ಏನಪ್ಪ?
ಇವತ್ತಿನ ದಿವಸ ವಿಷಯ ಬಂದ ಎಲ್ಲಿಗೆ ನಿತ್ತದ ಕೇಳಿದ್ರ, ಪೂಜಾ ಕೆಲವೊಂದು ಮಾತುಗಳನ್ನ ಹೇಳಿ ಹೋದ್ರ ಅವರು.
ಏನತ್ತ? ಏನೇನು ಮಾಡಿ ಹೋಗಿ ಪೂಜಾ ಮೇಡಮ?
ಹೌದಲ್ಲ? ಏನ್ ಹೇಳಪ್ಪ ಅಂತ ಕೇಳಿದ್ರ, ದುರ್ವಾಸ ಮುನಿ ಆಗಿರ್ತಕ್ಕಂಥವ ಒಂದಾನೊಂದು ಸಮಯದೊಳಗ ನದಿ ಒಳಗ ಜಳಕ ಮಾಡ್ತಿದ್ದ.
ಏನಪ್ಪ? ಹೌದು. ಹಾ ಹಾ
ಜಳಕ ಮಾಡುವಂತ ಸಂದರ್ಭದೊಳಗ ಅವನ್ ಏನಪ್ಪಾ ಅಂತ ಕೈಪಣ ತಗಕ ಹರ್ಕೊಂಡು ಹೋಯ್ತು.
ಹೌದ್. ಹಾ.
ಅವಾಗ ನಮ್ಮ ಅವ್ವ ಆಗಿರ್ತಕ್ಕಂಥಕ್ಕಿ ನಿನ್ನ ಮಾನ ಉಳಿಸಾಳ, ನಿಮ್ಮ ಅಪ್ಪನ ಮಾನ ಹೋಗುದನ್ನ ನಮ್ಮ ಅವ್ವ ಕಾಪಾಡ್ಯಾಳು ಅಂತಕ್ಕಂಥ ಮಾತ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಹೇಳಿದ್ರು.
ಹೌದ್. ಹೌದ್. ಹೇಳಿ ಹೋಗ್ಯಾಳ. ಹೇಳ ಹೇಳ.
ನಿನಗೊಂದು ಮಾತು ಹೇಳ್ತಾನು ಕೇಳೋಣ.
ಏನ್ ಹೇಳುವಕ್ಕಿ ಕಿಮ್ಯಾವ ಒತ್ತಳ.
ಹೌದಲ್ಲ?
ಹಾ.
ನೋಡು, ಒಟ್ಟೆ ಹೆಣ್ಣು ಮಕ್ಕಳಿಗೆ ಗಂಡ ಮಕ್ಕಳು ಏನೇನು ಉಪಕಾರ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಒಬ್ಬಕ್ಕೆ ಹೆಣ್ಣು ಮಗಳ ಮದುವೆ ಮಾಡ್ಕೊಂಡ ಗಂಡನ ಮನೆಗೆ ಬಂದಳಪ್ಪ ಅಂತಂದ್ರ, ಗಂಡನ ಮನೆಗೆ ಬಂದ ಜೀವನ ಮಾಡ್ಲಾಕತ್ತಳಪ್ಪ ಅಂತಂದ್ರ, ಹೆಣ್ಣ ಮಗಳಿಗೆ ತಾಯಿ ಅನ್ನತಕ್ಕಂತ ಪಟ್ಟ ಕೊಟ್ಟ, ತಾಯಿ ಅನ್ನತಕ್ಕಂತ ಪಟ್ಟ ಕೊಟ್ಟವ್ರು ಯಾರ?
ಹೌದು. ಏನೇನಪ್ಪ? ಹಾ. ಹಾ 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 ಹೌದ್. ನಮ್ಮಪ್ಪ.
ನಮ್ಮಪ್ಪ.
ಹಾ.
ಹ್ಯಾಂಗ ಕೊಟ್ಟ ಅಂತ ಹೇಳ್ತಾನ ಕೇಳ.
ಹೆಂಗ್ ಕೊಟ್ಟನು?
ಹೆಣ್ಣು ಮಕ್ಕಳ ಒಳಗ ಒಂದ ಚೀಲ ಐತಿ.
ಚೀಲ ಯಾವ ಶಾಂತಿ ಹೋದ ಮತ್ತೆ ಬುದು ಮತ್ತೆ ಯಾವ್ದು ಇವ್ರ ಊರ ಶಾಂತಿ ಯಾವ್ದಾಗದ ಬ್ಯಾಕೊಡ್ದ ನಿಡಗುಂದ ಯಾವ್ದಾಗ ಶಾಂತಿ?
ಹಾ, ಹೌದಲ್ಲ?
ಹಾ.
ಅಂತ ಚೀಲ ಅಲ್ಲ.
ಹಾ.
ನೋಡು, ಪುರಾಣದೊಳಗ ಬರೆದಿಟ್ಟಾರ ಮಚ್ಚ ಪುರಾಣ ಭಾಗ ಒಂದ್ರೊಳಗ.
ಹಾ. ಮತ್ ನೀವು ಚೀಲ ಅಂದ್ರೆ 10 ರೂಪಾಯಿ ಕೈ ಚೀಲದಾವ, ಮತ್ ಗೊಂಜಾಳ ಚೀಲ ಐತೆ ಅಂತ ತಗೊಂಡ್ ಮತ್ತೆ ಬಗಲಿ ಹೋಗ್ಕೊಂಡು ನಡ್ತಾರ ಶಾಂತಿಗೆ.
ಅಂತವಲ್ಲ, ಕೇಳಿಲಿ.
ಹಾ. ಹೌ.
ಹೆಣ್ಣು ಮಕ್ಕಳ ಒಳಗ ಹೊಟ್ಟಿ ಒಳಗ ಒಂದು ಚೀಲ ಐತಿ.
ಹಾ.
ಅದು ಯಾವ ಚೀಲಪ್ಪ ಅಂತ ಕೇಳಿದ್ರ ಜರ ಅನ್ನತಕ್ಕಂಥ ಚೀಲ.
ಹಾ ಹಾ ಜರ.
ಜರ.
ಹೌ.
ಜರ ಅನ್ನತಕ್ಕಂಥ ಚೀಲಕ್ಕನ ಗರ್ಭ ಚೀಲ ಅಂತ ಹೇಳಿ ಕರೀತಾರು.
ಹಾ.
ಆ ಗರ್ಭ ಚೀಲದ ಹೆಸರು ಏನಪ್ಪಾ ಅಂತ ಕೇಳಿದ್ರ ಜರ. ಜಿರ ಅಲ್ಲ, ಜರ.
ಜರ ಚೀಲಕ್ರಿ ಚೀಲ ಸಣ್ಣದಾಗೈತವನ, ಅದಕ್ಕೆ ಕಂದ ಹಾಕಿಳಮಲ್ಲ. ಚೀಲದಾಗ ನಾ ಹಿಡಿಸಿಲ್ ಪದಕ್ಕನ ಬಿದ್ದು ಬಿಟ್ಟೇನಿ ತಳಗ.
ಹೌದಿಲ್ಲ?
ಹಾ.
ಕೇಳ ಪರಸವನ ನೋಡು, ಪೂಜಾನೊಳಗ ಒಂದು ಮಕ್ಕಳ ಹಡಿಬೇಕಾರ ಒಂದು ಚೀಲ ಐತಿ, ಅದಕ್ಕೆ ಜರ ಅನ್ನತಕ್ಕಂಥ ಚೀಲ ಅಂತ ಹೇಳಿ ಕರೆದಾರ.
ಹೌ. ಆಯ್ತ. ಹಾ.
ಇವತ್ತ ಏನಪ್ಪಾ ಅಂತ ಕೇಳಿದ್ರ ಲೋಕಾಪುರ ಸಂತೆ ನಡಿತೈತಿಪ್ಪ.
ಹೌ. ಹಾ.
ಸಂತೆ ನಡೀತಂದ್ರ ನಮ್ಮ ಹೆಣ್ಮಕ್ಳು ಎಲ್ಲಾರು ಏನ್ ಮಾಡ್ತಾರು?
ಸಂತಿ ಮತ್ ಚೀಲ ತಗೋಕಾರ ಅವ್ರು ಪಿಶ್ವೆ.
ಪಿಶುವೆ ಅಂದ್ರೆ ಕೈ ಚೀಲ ತಗೊಂಡು ಸಂತಿಗೆ ಹೋಗ್ತಾರು.
ಹಾ.
ಸಂತಿಗೆ ಹೋಗಿ ಆ ಪ್ಯಾಟಿ ಎಲ್ಲ ತಿರುಗಾಡಿ ಒಟ್ಟ ಏ ಗಪ್ಪ ಎಲ್ಲಾ ಪ್ಯಾಟಿ ಎಲ್ಲ ತಿರುಗಾಡಿ ಹೊಟ್ಟೆ ನೀವ್ ಓಡಬೇಡ.
ಹೌ. ಬದ್ನೆಕಾಯಿ ಕಾಯಿಪಲ್ಲೆ ತಿರ್ಗಾಡಿ. ಹಾ. ಇಲ್ಲ ಇಲ್ಲ.
ಹೌದಿಲ್ಲ?
ಹಾ.
ಪ್ಯಾಟಿ ಎಲ್ಲ ತಿರುಗಾಡಿ ಏನೋ ಹೊಟ್ಟೆ ತಗೊಳ್ಳಾರ್ದೆ ಆ ಕೈಚೀಲ ಮುಡಿಚಿ ಕಿಶಾಗ ಒಟ್ಟ ಹಾಕೊಂಡ್ ಬಂದ್ಬಿಟ್ರ
ಹಾ. ಹಾ. ಚೊಕ್ ಉಣಾದಕೈತೆ.
ಜರ ಕಡ್ತತ್ರೊಳಗೆಲ್ಲ
ಇದನ್ನೆಲ್ಲ ಉಗಿದ್ರಿ ಇವೆಲ್ಲ ಬದ್ನೆಕಾಯಿ ಕಾಯಿಪಲ್ಲೆ ಉದ್ದು ಉದ್ದು ನುಗ್ಗಿಕಾಯಿ, ಹಾ, ಗಜರಿಕಾಯಿ, ಹಾ, ಉದ್ದು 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 ಎಲ್ಲ ಉಗಿದ್ರೆ ಪಿಶೋತ ಔಟ್ನ ತುಂಬತೈತೆ.
ಏನೇನ ಹಾ ಅವನ್ನೆಲ್ಲ ಏನ್ ಮಾಡ್ಬೇಕು ಹಂಗ?
ಇಟ್ಟು ಉಗಿದ್ರ ಅದ್ರ ಮ್ಯಾಲ ಒಂದು ಬಾಳಿಕೆ ಹಣ್ಣಿಗೆ ಡಿಸೈನ್ ಉಗಿದ.
ಇದು ಕೇಳ, ಏ ಕೇಳಿಲಿ, ಯಾಕಂದ್ರ ಕೈಚೀಲದೊಳಗೆ ಯಾವಾಗ ನಾವ ವಸ್ತುಗಳನ್ನ ತಗೊಂಡು ಕೈಚೀಲಕ್ಕೆ ಹಾಕ್ತಿವಿ ನೋಡ, ಅವಾಗ ಒಂದು ಕೈಚೀಲಕ್ಕೆ ಬೆಲೆ ಬರ್ತದ.
ಓ. ಹಾ. ತುಂಬುತ್ತೆ ಅಂದ್ರ ಬೆಲೆ ಬರ್ತೈತಿ.
ಕೈಚೀಲದಾಗ ಏನೋ ಹಾಕಲಿಲ್ಲಪ್ಪ ಅಂತಂದ್ರ
ಏನಾಗ ಚೊಕ್ ಉಣಾದಾಗೈತಿ.
ಆ ಕೈಚೀಲಕ್ಕೆ ಏನಪ್ಪಾ ಅಂತಂದ್ರ ಆ ಏನೋ ಬೆಲೆ ಇರ್ಲಂಗ ಹಾಕದ.
ಇವ್ ನೋಡ ಮಡಿಚಿ ಕಿಸೆ ಇಟ್ಕೊಡತ್ತ.
ನಿನ್ನ ಒಳಗೆ ಚೀಲ ಐತಿ, ನಿನ್ನ ಒಳಗೆ ಇರ್ತಕ್ಕಂತ ಜರ ಅನ್ನತಕ್ಕಂತ ಚೀಲವನ್ನ ಹೆಣ್ಣು ಮಕ್ಕಳಿಗೆ ಮೊಟ್ಟ ಮೊದಲ ಗರ್ಭ ಚೀಲವನ್ನ ದಾನ ಮಾಡಿದವ ನಮ್ಮ ಅಪ್ಪ ಬ್ರಹ್ಮದೇವ್ರ.
ಹಾ ಹಾ ಚಾರ್ಸ
ನಿನ್ನ ಕಡೆ ಭವಿಷ್ಯ ಪುರಾಣ ಭಾಗ 11 ತೆಗೆದು ನೋಡ್ಕೊ, ಇರ್ಲಿಕ್ಕಂದ್ರ ನನ್ನ ಕೇಳ.
ಎತ್ತಂದ್ರ ಒಟ್ಟ ಈಚ ಕಡೆ ಮಾಮ ಅಣ್ಣ.
ಹೌದಲ್ಲ?
ಹಾ
ನಿನ್ನ ಒಳಗಿರ್ತಕ್ಕಂಥ ಗರ್ಭ ಚೀಲವನ್ನ ಮೊಟ್ಟ ಮೊದಲು ದಾನ ಮಾಡಿದವರು ನಾವ.
ಹಾ ಕೊಟ್ಟದು
ನಿನ್ನ ಚೀಲ ನಾವು ಕೊಟ್ಟಿವ. ಆ ಚೀಲ ಕೊಟ್ಟು ನಾವು ಹಂಗೆ ಬಿಟ್ಟಿಲ್ಲ, ಹಂಗೆ ಬಿಟ್ಟಿಲ್ಲ.
ಹಂಗ ಬಿಟ್ಟಿಲ್ಲ. ಮತ್ತೇನ್ ಮಾಡಿದಪ್ಪ? ಹಾ
ನಿನ್ನ ಚೀಲಕ್ಕೆ ಏನೇನ್ ಬೇಕು ನೋಡಿ ವ್ಯವಸ್ಥೆ ಎಲ್ಲ ಮಾಡಿವ್ ನಾವು.
ಅದಕ್ಕೆ ಏನ್ ಮಸಾಲೆ ತುಂಬಬೇಕಲ್ಲ, ಮಸಾಲೆ ತುಂಬೆ ಕೊಡೋದು. ಹಾ
ಅಂದಾಗ ನಿನ್ನ ಚೀಲಕ್ಕೊಂದು ಬೆಲೆ ಬಂದೈತಿ.
ಬೆಲೆನೂ ಬಂದೈತಿ, ಹಿಂಗೂ ಆಗೈತೆ ಹಿಂಗ.
ಹೌದಿಲ್ಲ?
ಹಾ
ಇಲ್ಲ ಅಂದ್ರೆ ಚೀಲಕ್ಕ ಬೆಲೆ ಅನ್ನತಕ್ಕಂಥದ್ದು ಇರ್ತಿರ್ಕಿಲ್ಲ.
ಆ ಚೀಲ ತುಂಬಿದಾಗ ಯವ್ವ 9 ತಿಂಗಳು 9 ದಿವಸ ಆದ್ಕೊಣ
ಹಾ
ಹಿಂಗ ಬಂದಾಳಿಕ್ಕ.
ಹಾ ಹೌದಲ್ಲ?
ಇದು ಖಾಲಿ ಆಗೈತಪ್ಪ.
ಇರ್ಲಿ, ಯಾಕಂತ ಕೇಳ ಪರಸುವನ ಹೇಳಿದ್ರ ಅವ್ರೊಂದ್ ಮಾತ, ಏ ಇವತ್ತು ಹೊಟ್ಟೆ ಕೆಣ್ಣಿಗೆ ಹೆಚ್ಚು ಹೆಣ್ಣು ಹೆಚ್ಚುತ್ತಾರ, ನಿನಗ ಚೀಲ ಕೊಟ್ಟವ್ರು ನಾವ, ನೀವು ಹುಟ್ಟಿರುವಂತ 16 ಮದ ಸೀರೆಯನ್ನ ಮೊಟ್ಟ ಮೊದಲು ಗಂಡು ಮಕ್ಕಳು ನೇದು ಹೆಣ್ಮಕ್ಳಿಗೆ ಕೊಟ್ಟಾರ.
ಹಾ ಏನ ಏನತ್ತ? ಹಾ ನಾವ ಹೊಡಿಯ.
ನಿನಗ ಸೀರೆ ಕೊಟ್ಟವ್ರು ನಾವ, ನಿನಗ ಕುಬಸ ಕೊಟ್ಟವ್ರು ನಾವ, ನಿನಗ ಬಂಗಾರ ಕೊಟ್ಟವ್ರು ನಾವ.
ಹಾ ಜಾಡ್ಸ ಹೊಂಟ್ ನಿನ್ನ ಮಾವ ಇವಾರ ಗಾವ ಅಕ್ಕ ನೋಡ. ನೀ ಅಲ್ಲ ಹೋಗ್ಯಪ್ಪ.
ಏನು ಪರಶುವ ಅವ್ರ ಗಾಮ ನನ್ನ ಕಳ್ಸಾವನಿ?
ಯಾಕಂದ್ರ ನಮ್ಮ ಅಪ್ಪ ನಡ್ದ ಅವ ಹಸಿರು ಟವಲ್ ಮೇಲೆ ನೆದ್ರೋಗಿತ್ತು, ಅದಕ್ಕೆ ಇವ ಮೇಲೆ
ಹೌದಲ್ಲ?
ನೋಡಿ ಹಂಗ ನೋಡಿ ಹಂಗ ನಗ್ತಾನ ಕುಲು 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 ರಾಜ್ಕುಮಾರ್ ಹಂಗ ಐತಿ.
ಅದಕ್ಕ
ಚಲೋ ಆತ್ಲ ಈಕಿನ ಕೊಟ್ರ ಅಂದ ನಾವು
ಹಾ ಇರ್ಲಿ, ಕೇಳಿ ಹೆಂಗೈತಿ.
ದೈವ ತೆರಿತದ ನೋಡಿ.
ಏ ಪರಶುವನ ಕೇಳಿ ಹೆಂಗೈತಿ.
ಹಾ ಏನಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಹೆಣ್ಣು ಮಕ್ಕಳಿಗೆ ಎಲ್ಲಾ ದಾನ ಮಾಡಿದವರು ಗಂಡ ಮಕ್ಕಳ.
ಹಾ How ಹಾ
ಹೌದಲ್ಲ? ನಿನ್ನ ಕುಬಸ ಕೊಟ್ಟವ್ರು ನಾವು, ಸೀರೆ ಕೊಟ್ಟವ್ರು ನಾವು, ಬಂಗಾರ ಕೊಟ್ಟವ್ರು ನಾವು, ಬೆಳ್ಳಿ ಕೊಟ್ಟವ್ರು ನಾವ, ನಿನ್ನ ತಾಯಿ ಅಂತಕ್ಕಂಥ ಪಟ್ಟ ಕೊಟ್ಟವ್ರು ನಾವ.
how ಹಾ ಹಾ
ಈಗ ನೋಡ, ಹೆಣ್ಣಂದ್ರ ಶ್ರೇಷ್ಠ, ಹೆಣ್ಮಕ್ಳಂದ್ರ ಶ್ರೇಷ್ಠ ಅನ್ನತಕ್ಕಂಥ ಮಾತೇಳಿ ಅಲ್ಲೇ ಒಂದು ನಡಬಾರ್ಕೊಂಡು ಮಾತೇಳಿ ಪೂಜಾ.
how ಏನತ್ತ?
ಏ ಹಡದ ತಾಯಿ ಮೇಲೆ ಮನಸ್ಸು ಮಾಡ್ತೀರಿ ನೀವು ಅಂತ ಕೇಳಕ್ ನಿನ್ನ.
ಏಯ್ ನಿನ್ನ ತಾಯಿ ನಿನಗ್ಯಾರ ಅಂದಾರ?
ಆ
ಪಂಚ ಪಾಂಡವರು ತಂಗ ನಾವ್ ಇಲ್ಲಿ.
ಒಬ್ಬಕ್ಕೆ ದ್ರೌಪದಿ ಯಾಕೆ?
ಹಾ ಒಬ್ಬಾಕಿನಿ ನೀವು ದ್ರೌಪತ್ತೆ.
ಹೌದಲ್ಲ? ಹಾ ಕೇಳಿಲಿ, ಯಾಕೆ ಕೇಳ ಪರಸುವನ?
ಹಾ ತಾಯಿ ಅಲ್ಲಿ ನಾಯಿ.
ಆ ಏ ಪರಸುವನ ಇದು ಕೇಳು.
ಓ ಹಾ
ಯಾಕಪ್ಪ ಅಂತ ಕೇಳಿದ್ರೆ ನಾ ಹೆಣ್ಮಕ್ಳಿಗೆ ಎಲ್ಲರಿಗೂ ಒಂದು ಮಾತು ಹೇಳೋದದ.
ಹಾ
ಗಂಡನ ಮಾಡ್ಕೊಂಡ ಗಂಡನ ಮನೆಗೆ ಬಂದ ಬಳಕ ಹೆಣ್ಮಕ್ಳ, ಹೆಣ್ಣು ಹಡೆಯವರು ಹೆಣ್ಮಕ್ಳನ್ನೇ, ಗಂಡ ಹಡೆಯವರು ಹೆಣ್ಮಕ್ಳನ್ನೇ.
ಹಾ ಹೌದು ಹೆಣ್ಮಕ್ಳನ್ನೇ. ಹಾ
1 ವರ್ಷ ಕಳ್ಳಿ, 2 ವರ್ಷ ಕಳ್ಳಿ, 3 ವರ್ಷ ಕಳ್ಳಿ, 4 ವರ್ಷ ಕಳ್ಳಿ, 5 ವರ್ಷ ಕಳ್ಳಿ.
ಏನಕತ್ತಿ?
ಇವತ್ತು ನಿಡಗುಂದಿ ಪೂಜಾ ಇವತ್ತು ಉದಗಟ್ಟಿಗೆ ಬಂದು ಸುಲ್ತಾನಪುರ ಹುಡುಗನ ಲಗ್ನ ಮಾಡ್ಕೊಂಡ ಜೀವನ ಮಾಡಕ್ ಬಂದಳಪ್ಪ ಅಂತಂದ್ರೆ 4-5 ವರ್ಷ ಕಳೀತು.
ಹಾ ಹೌ
ಪೂಜಾಗ ಒಟ್ಟ ಮಕ್ಕಳಾಗ್ಲಿಲ್ಲ ಅಂದ್ರ
ಬಂಜಿ ಅಂತಾರು.
ನಿನಗೆ ಬಂಜಿ ಅನ್ನುವಂಥ ಪಟ್ಟು ಬರ್ತೈತಿ.
ಪಟ್ಟು ಬರದತ್ತಿ
ಆ ಬಂಜಿ ಅನ್ನತಕ್ಕಂಥ ಪಟ್ಟವನ್ನು ಓಡಿಸಿ ನಿನಗ ತಾಯಿ ಅಂತಕ್ಕಂಥ ಪಟ್ಟ ಕೊಟ್ಟ ಒಬ್ಬ ಗಂಡ ಮಗ.
ಓಡಿಸಿ. ಹಾ ಹೌ.
ಹೌದಲ್ಲ? ನೀ ನೋಡ, ಹೆಣ್ಣು ಹಡದಕ್ಕು ನೀನೇ, ಗಂಡ ಹಡದಕ್ಕು ನೀನೇ.
ನೀನ ಗಂಗಾಳ ಬಡ್ದೋಕಿ ನೀನ.
ಹೆಣ್ಣು ಹುಟ್ಟಂದ್ರ ಕಣ್ಣೀರ್ ಹಾಕಿ, ಹೆಣ್ಣು ಹುಟ್ರ ಗುಂಡು ಹುಟ್ಟಿದಂಗ ಅಂದಿ, ಗಂಡು ಹುಟ್ರ ಗಂಗಾಳ ಬಾರಿಸಿದ ಗಂಡು ಹುಟ್ಟೇಳಿ.
ಹೌ. ಅದ ಒಂದು ಗಂಡ ಹುಟ್ಟಂದ್ರ ಅವ್ವ ನಮ್ಮ ಓಣು ಗಂಡ ಅಂದು ಅನ್ನೋದು ಅಟ್ನ್ಯಾ ಅಂದ್ರೆ ಬಿಡೋಂಗಿಲ್ಲ ಅದನ್ನ.
ಹಾ,
ವಾಪರ್ ಜೋಲ ಅನ್ನೋದು ಬಿಡೋದಂಗಿಲ್ಲ, ಹಂಗ ನೆಕ್ಕುದ ನೆಕ್ಕುದ ಹುಡುಗನ.
ಹೌದಲ್ಲ?
ಹಾ.
ನಾವೊಂದು ಮಾತು ಕೇಳ್ತಾನೆ ಇಲ್ಲಿ.
ಏನತ್ತ?
ಹೆಣ್ಣು ಹಡ್ದವರು ಹೆಣ್ಮಕ್ಳನೇ, ಗಂಡು ಹಡ್ದವರು ಹೆಣ್ಮಕ್ಳನೇ.
ಹೌ. ಹೆಣ್ಮಕ್ಳ.
ಹೆಣ್ಣು ಕೊಟ್ಟದಾಗ ಯಾಕೆ ಹೆಣ್ಮಗಳ ಕಣ್ಣೀರ್ ಹಾಕಿಳು, ಗಂಡು ಹುಟ್ರ ಯಾಕೆ ನಕ್ಕಳು?
ಯಾರ್ಸ
ಏನೋ ಒಂದು ಕಾರಣ ಇರ್ಬೇಕಲ್ಲ ಹಿಂದದಕ್ಕ.
ಬೇಕಲ್ಲ ಅದಕ್ಕೆ ಲೇಖ.
ಏನ್ರ ಇದ್ದಾಗನ ಇರ್ತೈತಿ, ಮತ್ತ ಏನ್ರ ಮಾಡಿದಾಗನ ಇರ್ತೈತಿ.
ಈಕ ಏನಾರು ಮಾಡಿದಾಗ ಇರ್ತೈತಿ ಅದು ದುರ್ಟಾಂತ ಚೀಸ. ಹಾ ಹಾ.
ಹೌದಲ್ಲ? ಹೆಣ್ಣು ಹುಟ್ಟಂದ್ರ ಗುಂಡು ಹುಡ್ತು ಅಂದಿ, ಗಂಡು ಹುಟ್ರ ಗಂಗಾಳ ಬಾರ್ಸ ಗಂಡು ಹುಡ್ತು ಅಂತೇಳಿ ಏನ್ ಮಾಡ್ರಿ?
ಹೌ. ಓಣಿ ಕೂಡ ಪೇಡೆ ಹಚ್ಚಿ
ಹಾ
ಊರಾಗೆಲ್ಲ ಇಂಥ ಶಂಕರಾಗ ಪಾರ್ಟಿ ಕೊಟ್ಬಿಟ್ಲ.
ಹಾ,
ಇವ್ ಪ್ಯಾಟಿ ಕುಡ್ದ ಕಸಿಂದ ಇವ್ ಊರಾಗ ಮನಿ ಹೋಗ್ಬಿಟ್ಟ.
ಹೌದಲ್ಲ? ಈಗ ಕೇಳ, ಯಾಕಪ್ಪ ಅಂತ ಕೇಳಿದ್ರ ನೋಡಿ ಹೆಂಗ ಹೇಳ್ಯಾರ ಪುರಾಣದೊಳಗತ್ತ ಕೇಳ್ರ, ಒಬ್ಬಕ್ಕೆ ಹೆಣ್ಣು ಮಗಳ ಗಂಡನ ಮನೆಗೆ ಬಂದ ಬಳಕ 100 ಮಂದಿ ಹೆಣ್ಮಕ್ಳ ಜನ್ಮ ಕೊಟ್ಟರು ಒಂದ್ ಗಂಡ ಮನೆ ಜನ್ಮ ಕೊಡ್ಲಿ ಅಂದ್ರೆ ಆಕೆ ಮುಕ್ತಿನೇ ಇಲ್ಲತ್ತ.
ಹಾ. ಏನಪ್ಪ? ಏನ? ಹಾ. ಇಲ್ಲ.
ಆಕೆ ಹೆಣ್ಣು ಹಡ್ದದು ಬಂಜ್ ಅನ್ಸ್ಕೊತಲತ್ತ.
ಹಾ.
ಏನು
ಬಂಜ್ ಅನ್ಸ್ಕೊತಾಳ.
10 ಹೆಣ್ಣು ಹಡಿದ್ರು ಸಹಿತ ಒಂದ ಗಂಡು ಹುಟ್ಟಿಲ್ಲಪ್ಪ ಅಂತಂದ್ರ ಹೆಣ್ಮಗಳ ಹಡ್ದು ಬಂಜ್ ಅನ್ಸ್ಕೊತಲತ್ತ.
ಹೌ. ಹೆಂಗಲ್ವೋ ಯಪ್ಪ, ಈ ಒಂದ ಹೆಣ್ಣು ಹಾಡ್ದ, ಇದಕ್ ಗಪ್ಪ ಅದ ಗಂಡ.
ಹಾ ಹಾ ಹಾ
ಎರಡ ಮತ್ತೊಂದು ಎರಡನೇದಕ್ಕೂ ಹೆಣ್ಣು ಹಾಡ್ದ, ಇದಕ್ಕೂ ಏನೋ ಇನ್ನೊಂದು ಮೂರನೇದು ಹುಟ್ಟಿತ್ತಾಳ ಅಂತ ಪಾಪ ಗಂಡ.
ಹಾ ಹಾ
ಮೂರನೇದು ಹೆಣ್ಣು ಆತತ್ತಪ್ಪ.
ಹಾ,
ಆಟ ದೇವ್ರ ಗತ್ತ ಮಾಡಿ ಗೊತ್ತ ನನ್ನ ಗಂಡ ಬಿಡ್ತಾನ ಸಮಕ್ಕ.
ಹಿಂಗ ಅಳೋದನ
ಹಿಂಗ್ ಕುತ್ಕೊಂಡ್ ಹಾಕತ್ತಾಳ ಮುಲ್ಯಾಗ, ತವ್ರ ಮನ್ಯಾಗ.
ಯಾಕ ಯಾಕತ್ ಹಿಂಗ?
ಅವು ಮಕ್ಕಳಲ್ಲ, ಹೆಣ್ಣು ಮಕ್ಕಳ.
ಅವು ಮಕ್ಕಳಲ್ಲ, ಅವಕ್ಕೂ 9 ತಿಂಗಳ ತಗೊಂಡಿ 9 ದಿನಾನ ತಗೊಂಡಿ. ಹೆಣ್ಣು ಹುಟ್ಟಿದಾಗ ಯಾಕ ಅತ್ತಿ,
ಅವಕ್ಕೂ ಹೇಳಕ್ಕ ಮಿಸೇಜನ್ ಹೆಸ್ ತುಂಗದದಿ.
ಗಂಡು ಹುಟ್ಟಿದಾಗ ಯಾಕ ನಕ್ಕಿ?
ಆ ಹೆಣ್ಣು ಹುಡಿದಾಗ ಎಷ್ಟು ದುಃಖ ಮಾಡಿದೆ, ಗಂಡು ಹುಡಿದಾಗ ಅಟ್ನಕ್ಯಾಕ.
ಹೌದಲ್ಲ?
ಹಾ.
ಏನ್ ಕಾರಣ ಐತಿ ನನಗೆ ಬೇಕಾಗೈತಿ?
ಇದ್ರಾಗ ಏನ್ ಚೀಸ್ ಐತಿ ನಮಗ್ ಬೇಕಾಗೈತೆ.
ನಿನಗೆ ಒಟ್ಟ ಗೊತ್ತಿಲ್ಲ ಅಂದ್ರೆ ನನಗೆ ಕೇಳ, ನಾ ಹೇಳ್ತಾನ.
ಹಾ.
ನೀ ಯಾಕೆ ಅಳ್ತಿ?
ಹಾ.
ಹೆಣ್ಣು ಹುಟ್ಟಿದಾಗ ಯಾಕ ಅಳ್ತಿ, ಗಂಡು ಹುಟ್ಟರೆ ಯಾಕೆ ನಗತಿ?
ಹಾ. ಜಾಡ್ಸ.
ನಿನಗೆ ಗೊತ್ತಿಲ್ಲ ಅಂದ್ರೆ ನಾನು ಕೇಳ, ನಾ ಹೇಳ್ತಾನ.
ಇಲ್ಲಿ ಪಾಯಿಂಟ್ ಐತೆ, ಹೆಂಗ ಬೇಕು ವಕೀಲ್ ಪಾಯಿಂಟ್.
ಹೌದಲ್ಲ? ನಿನಗೆ ಮುಂದಿನ ಪಾಳಕ್ಕೆ ನೀಗಿಲ್ಲ ಅಂದ್ರೆ ಹೊಳ್ಳಿ ನನಗೆ ಕೇಳ.
ಇಲ್ಲಿ ಕೇಳಿ ಎಲ್ಲ ಚೀಸ್ ಐತಿ, ಎಲ್ಲ ಕೊಡ್ತು.
ಮಾವ ಹೊಟ್ಟೆ ಬರುದಿಲ್ಲ ಅನ್ನ, ನಾ ಹೇಳಿ ಹೊಕ್ಕನ.
ಹಾ.
ಯಾಕ?
ನೋಡದನ ತೆಗ್ದು ಕೊಡ್ತು ಪುರಾಣ.
ಹೌದಲ್ಲ? ಇರ್ ಕೇಳ ಪ್ರಸೋಣ, ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಒಂದು ಮಾತು ಹೇಳೋದೈತಿ.
ಹಾ. ಏನ್ ಹೇಳುದು ನಮ್ಮ ಓಡ್?
ಏನು ಹೇಳುದು ಮಾತಪ್ಪ ಅಂತ ಕೇಳಿದ್ರ, ಇವತ್ತು ನೋಡು ಪೂಜೆ ಹೇಳ್ಯಾರ ಮಾತ.
ಹಾ. ಏನತ್ತ?
ಏ ಇವತ್ತು ಏನಪ್ಪಾ ಅದ ದುರ್ವಾಸ ಮುನಿ ಮಾನ ಹೋಗ್ತಿತ್ತು, ನಮ್ಮ ಅವ್ವ ಬಂದು ಮಾನ ಕಾಪಾಡ್ಲ ಅಂತ ಹೇಳ್ರು.
ಹಾ.
ನಿನ್ನ ಮುಂದಕ್ಕೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ದುರ್ವಾಸ ಮುನಿ ಆಗಿರ್ತಕ್ಕಂಥವನಿಗೆ ತಂದೆ ಯಾರಪ್ಪ ಅಂತ ಕೇಳಿದ್ರ ನಿಮ್ಮವ್ವ ದ್ರೌಪದಿ ದೇವಿ ಆಗಿರ್ತಕ್ಕಂಥಕ್ಕಿ ಸೀರೆ ಸೆರಗವನ್ನು ಹರಿದು ಕೊಟ್ಟಿಳ.
ಏನ? ಹಾ. ಹೌ.
ಆ ಸೀರೆ ಮೊಟ್ಟ ಮೊದಲು ಕೊಟ್ಟವನು ನಮ್ಮ ಅಪ್ಪನೇ ಇದ್ದ.
ನಮ್ಮಪ್ಪ.
ಅದೇ ಸೀರೆ ಸೆರಗವನ್ನು ಕೊಟ್ಟ ಕಾಲಕ್ಕೆ ದುರ್ವಾಸ ಮುನಿ ಅವನ ಮಾತು ಹೇಳ್ತಾನ, ತಾಯಿ ಮುಂದೆ ಒಂದು ಕಂತಾದೆ ನಿನಗೆ ಕಷ್ಟ ಬರ್ತದ, ಆ ಕಷ್ಟ ಕಾಲದೊಳಗ ನಿನಗ ನಾನೇ ಬಂದು ಸಹಾಯ ಮಾಡ್ತಾನ ಅಂತ ಹೇಳಿ ದುರ್ವಾಸ ಮುನಿ ಆಗಿರ್ತಕ್ಕಂಥ ಮಾತು ಕೊಟ್ಟಿದ್ದ.
ಏನತ್ತ? ಹಾ. ಹೌ. ಹಾ. ಹೌ. ಹಾ ಹಾ.
ಮುಂದೆ ಯಾವಾಗಪ್ಪ ಅಂತ ಕೇಳಿದ್ರ ದ್ರೌಪದ ದೇವಿದ ಏನಪ್ಪಾ ಅಂತ ಕೇಳಿದ ದುರ್ಯೋಧನ ಹೇಳ್ತಿದ್ದ, ದುಶಾಸನ ಸೀರೆಯನ್ನು ಸೆಳಿತಿದ್ದ.
ಹಾ. ಹೌದ್.
ಆ ಸೆಳೆಯುವಂತ ಸಂದರ್ಭದೊಳಗ ಯಾ ಕೃಷ್ಣ ಪರಮಾತ್ಮ ಅನ್ನತಕ್ಕಂಥ ಅವತಾರವನ್ನ ತೊಟ್ಟು ದ್ರೌಪದ ದೇವಿ ಮಾನ ಹೋಗುವಂತ ಸಂದರ್ಭದೊಳಗ ನಿಮ್ಮ ಅವ್ವಾಗ ಏನಪ್ಪಾ ಅಂತ ಕೇಳಿದ್ರೆ ನಿನ್ನ ಮೈ ಮುಚ್ಚುವಟ್ಟೆಲ್ಲ ಸೀರೆ ಕೊಟ್ಟವ ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಕೃಷ್ಣ ಪರಮಾತ್ಮ.
ಏನಾಗಿತ್ತು? ಹಾ. ಹೌದ್. ಹಾ. ಹೌದು ಹೌದು.
ನಿನ್ನ ಮಾನ ಹೋಗ್ತಿತ್ತು, ಕೊಟ್ಟವ್ರು ಯಾರ?
ಹಾ. ನಮ್ಮಪ್ಪ.
ನಮ್ಮಪ್ಪ ಸೀರೆ ಕೊಟ್ಟ ನಿನಗ, ನೀನ್ ಏನಪ್ಪಾ ಅಂತ ಮಾನವನ ಕಾಪಾಡ್ಯಾನ.
ಹಾ. ನಿನ್ನ ಮಾನ ಉಳ್ಸ್ಯಾನ.
ಇದು ನಿನ್ನ ಮಾತಿಗೆ ಮಾತು ಉತ್ತರ.
ಹಾ.
ನಾ ಕೇಳ್ತಕ್ಕಂಥ ಪ್ರಶ್ನೆಗೆ ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ಉತ್ತರ ಕೊಡ್ಬೇಕು.
ಹೌದ್.
ಏನಂತೇಳಿ?
ಏನಂತ?
ಬ್ರಹ್ಮದೇವರು ಸೃಷ್ಟಿ ಮಾಡ್ಬೇಕಾರ ಇಟ್ಟು ವರ್ಷ ಮುಗದತ್ತಿ, ಮುಂದೆ ಇಟ್ಟ ಐತಿ.
ಹಾ.
ಇವತ್ತಿಗನ ನಮ್ಮ ಅಪ್ಪಾಗ ಸೃಷ್ಟಿ ಮಾಡ್ಕತ್ ಇಟ್ಟ ವರ್ಷ ಚಾಲು ಐತಿ ಅಂತ ಕೊಡ್ತಾನ.
ಹೌದ್.
ಹೌದಲ್ಲ?
ಹಾ.
ನಿಮ್ಮ ದೇವಿದ ಹಾಡಕತ್ತಿ ಎಷ್ಟು ವರ್ಷ ಮುಗದತ್ತಿ, ಮುಂದೆ ಎಷ್ಟು ವರ್ಷ ಐತಿ, ಈಗ ಸದ್ಯಕ್ಕೆ ಎಷ್ಟು ವರ್ಷ ಚಾಲು ಐತಿ.
ಹಾ. ಮತ್ತೊಂದು ಮಾತು ಮಾತಾಡ್ಯಾರ ನೋಡ್ಯಪ್ಪ ಕುಡ್ಕರ್ದ.
ಏನಪ್ಪ?
ಅಲ್ಲೇನೋ ಕುಡ್ಕುಡ್ದು ರೋಡ್ ಮೇಲೆ ಬೀಳ್ತಾರ ನಿಮ್ಮ ಅಪ್ಪ ಗಟಾರ ದಂಡಿಗೆ ಅಂತ ಹೇಳ್ತಾಳ.
ನಿನಗೊಂದು ಮಾತು ಎತ್ತನ ಕೇಳಣ.
ಏನಂತ?
ನಮ್ಮ ಅಪ್ಪ ಕುಡುಕರ್ದಾರ ಕರೆ ಒಟ್ಟ ನಿನ್ನಂಗೆ ಹಡಕ್ರಿಲ್ಲ ಅವ್ರ.
ಚಾಡ್ಸ.
ನಮ್ಮ ಅಪ್ಪ ಕುಡ್ದಾಗ ಸಹಿತ ಒಟ್ಟ ಸತ್ಯನೇ ಹೇಳ್ತಾರ ಅವ್ರು.
ಅವ್ ಕುಡ್ದ ಸತ್ಯ ಹೇಳ್ತಾನ ನಮ್ಮ ಅಪ್ಪ.
ಹಾ.
ಹಂಗೈತಿ ಬಬಲಾದಿ ವೈನಿ ಅವಂದ.
ಇಲ್ಲಿ ಕೇಳ, ನಮ್ಮಪ್ಪ ಸರಿ ಕುಡ್ದು ಏನಪ್ಪಾ ಅಂತ ಕೇಳ, ಭೂಮಿ ಮೇಲೆ ನಿನ್ನಂಗ ಪಾಲ್ತು ಲೌಕಿಕ ಮಾತಾಡ್ಕಂದ್ರ ಭಾಳ ಅದ ನಮ್ಮನು.
ಏನಂತ? ಹಾ. ಹಾ.
ಹೌದಲ್ಲ?
ಹೌ.
ಯಾರ ನಮ್ಮಪ್ಪ ಬಬಲಾದಿ ಮತ್ತೆ ಸೆರೆ ಕುಡ್ದ ಜಗತ್ತಿನೊಳಗ ಕರೆಯ ದೇವ್ರು ಅನಸ್ಕೊಂಡ.
ಹಾ. ಕೀರ್ತಿ ಉಳಿಸ್ಯಾನ ನಮ್ಮಪ್ಪ.
ಹೌದಲ್ಲ?
ಹಾ.
ನಿಮ್ಮ ಅವ್ವ ಹೆಣ್ಮಕ್ಳು ಗಂಡ ಮಕ್ಕಳು ಕುಡಿಕೂತ ಮೊದಲು ಮೊಟ್ಟ ಮೊದಲು ಹೆಣ್ಮಕ್ಳೇ ಸೆರೆ ಕುಡ್ದಾರ.
ನಿಮ್ಮ ಮಮ್ಮಿ ಕುಡ್ದಾಳ.
ನಿಮ್ಮ ಅವ್ವನೇ ಮೊದಲು ಸೆರೆ ಕುಡ್ದಾಳ,
ನಮ್ಮ ಅಪ್ಪ ನೀರ್ ಹಾಕಿ ಕುಡಿದ್ರೆ ನಿಮ್ಮ ಹೊಸಿದ ಬಡ್ದಾಳ, ಅಕ್ಕಂಡೆ ಬಿಸಿ ಬಡ್ದಾಳ ಗ್ಲಾಸಿನ ದಾರು.
ಹಸಿದ ಕುಡ್ದಾಳ ಆಕಿ.
ಹಾ.
ಮತ್ತೆ ಯಾಕೆ ಇವ್ರದ್ದು ಮುಚ್ಕೊಂಡು ನಮ್ದು ಅಟ್ಟೆ ತೆಗಿತಾರ ಇವ್ರ?
ನಮ್ಮ ಅಪ್ಪ ನೀರ್ ಹಾಕಿ ಕುಡ್ದ ಇಟ್ಟು ಪವಾಡತಿ, ನಿಮ್ಮ ಅವ್ವ ಹಸಿದ ಕುಡ್ದ ನಿಮ್ಮ ಅವ್ವನ ಎಲ್ಲಿ ಉಳ್ದ ಹೇಳ ಜಗತ್ತಿನ ಕೀರ್ತಿ.
ಹೌದಲ್ಲ?
ಹಾ.
ಅದಕ್ಕೆ ಯಾಕದ ಕೇಳ ಪರ್ಸೋನ ಇದು ಸೆರೆ ಕುಡ್ದದ್ದಾತು.
ಏನ? ಹಾ.
ಏನ ಮಾತು ಹೇಳ್ತಾನ ಕೇಳಿ ನನಗ.
ಏನಂತ?
ಮುಂದೆ ಹಾಡ್ಬೇಕಾರ ನಿಮ್ಮ ಅವ್ವನ ಕಲ್ಪದ ಬಗ್ಗೆ ನೀ ಹಾಡು, ನಮ್ಮ ಅಪ್ಪನ ಕಲ್ಪದ ಬಗ್ಗೆ ನಾ ಹಾಡೀನಿ.
ಹಾ. ಹೌ.
ಬ್ರಹ್ಮದೇವರ 30 ಕಲ್ಪದಾಗದಾನ.
ಹೌದು.
ಬ್ರಹ್ಮದೇವರಿಗೆ 30 ಕಲ್ಪಕ್ಕೊಂದು ಅಮಾಸೆ ಆಗೈತಿ, 15 ಕಲ್ಪಕ್ಕೊಂದು ಹುಣ್ಣಿಮೆ ಆಗೈತಿ.
ಆಗೈತ್ಲ.
ಒಂದು ಕಲ್ಪ.